ನಮಸ್ಕಾರ, ಇದು ಕಾಸಿಂ ಸರ ಅಂತಂದು ಹೇಳ್ಬಿಟ್ಟು 10 ರೂಪಾಯಿ ನಾಣ್ಯಗಳಿಂದ ಮಾಡಿರೋದು. ಈ ಥರ ಎಲ್ಲ ರೆಡಿ ಮಾಡಿ ಕೊಡ್ತಾರೆ ನೋಡಿ. ಹಿಂದ್ಗಡೆ ಕೂಡ ಲಾಡಿ ಸುತ್ತಿ ಈ ಟೈಪ್ ಬರುತ್ತೆ. ಗೊಂಡೆ ಟೇಪು. ನಮಸ್ಕಾರ ಸ್ನೇಹಿತರೆ, ಇದು ಕಾಸಿಂ ಸರ ಅಂತಂದು ಹೇಳ್ಬಿಟ್ಟು ಇದು ಬಂದು 10 ರೂಪಾಯಿ ಬಿಲ್ಲೆ, 10 ರೂಪಾಯಿ ಕಾಯಿನ್ ಇದು. ಏನು ಇದಕ್ಕೆ ಬಂದು ವೆಲ್ಡಿಂಗ್ ಮಾಡಿಸ್ಬಿಟ್ಟು ಇದಕ್ಕೆ ವೆಲ್ಡಿಂಗ್ ಮಾಡಿ ಸಾಲ್ಡ್ರಿಂಗ್ ಮಾಡ್ತಾರೆ. ಸಾಲ್ಡ್ರಿಂಗ್ ಮಾಡಿ ಇವರಿಗೆ ನಜೀರಣ್ಣ ಅಂತಂದು ಇದ್ದಾರೆ, ಅವರಿಗೆ ಅವ್ರ ನಂಬರು ಡಿಸ್ಕ್ರಿಪ್ಷನ್ನಲ್ಲಿ ಕೊಡ್ತೀನಿ, ಏನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಇದರಲ್ಲಿ 10ರದು 11ರದು ಬರುತ್ತೆ, 11 ಕಾಯಿಂದು, ಆಮೇಲೆ 21ರದು, 51ರದು, ಏನು ನಿಮ್ಮ ಇಷ್ಟ ಬಿದ್ದಂಗೆ ನೀವು ಮಾಡ್ಕೋಬೋದು. ಇದರಲ್ಲಿ ಎಷ್ಟು ಬೇಕಾದ್ರೆ ಅಷ್ಟು ಮಾಡಿಸ್ಕೋಬೋದು. ಏನು ಇದು ಒಂದಿದೆ, ಆಮೇಲೆ ಇಲ್ಲಿ ಎರಡಿದೆ, ಇಲ್ಲೊಂದಿದೆ, ಇಲ್ಲೊಂದಿದೆ, ಎಲ್ಲ 10 ರೂಪಾಯಿ ಕಾಯಿನೇ. ಇನ್ನೊಂದು 5 ರೂಪಾಯಿ ಕಾಯಿನ್ ಕೂಡ ಇದೆ, ಅದು ಕೂಡ ತೋರಿಸ್ತೀನಿ. 5 ರೂಪಾಯಿ ಕಾಯಿನು ಅದು ಸಣ್ಣದು ಬರುತ್ತೆ, ಅಂದ್ರೆಗಿನ ಅದು 11 ಇರುತ್ತೆ. ಏನು ವಿಡಿಯೋ ಇಲ್ಲ, ಅದು ಫೋಟೋ ಇದೆ, ಫೋಟೋ ಹಾಕ್ತೀನಿ ನೋಡಿ. 10 ರೂಪಾಯಿ ಕಾಯಿನ್ ಇದು ನೋಡಿ, 10 ರೂಪಾಯಿ. 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 32ರದ್ದು ಇದು. 32 ಪೀಸ್ ಇದೆ. 10 ರೂಪಾಯಿ ಬೆಲೆಗಳು 32 ಇದು. ಈ ಟೈಪ್ ನೀವು ಎಷ್ಟಾದರೂ ಇದು ಮಾಡ್ಬೋದು. ಆದ್ರಿಗಿನ ಇವ್ರಿಗೆ ಕೊಡ್ಬೇಕಾದ್ರಿಗಿನ ಈ ಟೈಪು ಸಾಲ್ಡ್ರಿಂಗ್ ಮಾಡಬೇಕು. ಈ ಟೈಪ್ ಸಾಲ್ಡ್ರಿಂಗ್ ಮಾಡಿದ್ರಿಗಿನ ಇವರು ಇದನ್ನು ರೆಡಿ ಮಾಡಿ ಕೊಡ್ತಾರೆ. ನೀವೇ ಸಾಲ್ಡ್ರಿಂಗ್ ಮಾಡಿಸ್ಕೊಂಡು ತಗೊಂಬರ್ಬೇಕು. 2 ದಿನ 3 ದಿನ ತಪ್ಪಿದರೆ 4 ದಿನ ಕಂಪಲ್ಸರಿ ಹಿಡಿಯುತ್ತೆ. ಇದು ಕುತ್ಕೊಂಡು ರೆಡಿ ಮಾಡೋಂಥದ್ದು, ಸುಮ್ಮನೆ ಕುತ್ಕೊಂಡು ಇದು ಮಾಡೋದಲ್ಲ. ನೋಡಿ, ತುಂಬ ಚೆನ್ನಾಗಿದೆ. ಯಾರಾದರೂ ಕಾಣಿಕೆ ಮೂಲಕ ಸಲ್ಲಿಸೋದು ಈ ಟೈಪ್ ಸಲ್ಲಿಸಿದ್ರಿಗಿನ ಚೆಂದ ಇರುತ್ತೆ. ದೇವರಿಗೆ ಪಂಜಗಳಿಗೆ ಹಾಕೋದಾಗಲಿ ಇಲ್ಲ ಯಾವ್ದನ ಇದಕ್ಕಾಗಲಿ ಹಾಕಿದ್ರಿಗಿನ, ಇವಾಗ ನೀವು ಕಾಣಿಕೆ ಅಂತಂದು ಹಾಕ್ತಿರಲ್ಲ, ಅದನ್ನು ಈ ಟೈಪ್ ಸಲ್ಲಿಸಿದ್ರಿಗಿನ ವರ್ಷ ವರ್ಷ ಅವ್ರು ಹಾಕ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ.
ಇದೆಲ್ಲ ಪಂಜಾಗಳಿಗೆ ಹಾಕ್ತಾರೆ. 10 ರೂಪಾಯಿ ಬಿಲ್ಲೆ ಮತ್ತು 5 ರೂಪಾಯಿ ಬಿಲ್ಲೆ. ನೀವು ಸಾಲ್ಡ್ರಿಂಗ್ ಮಾಡ್ಕೊಂಬಂದು, ಈ ಟೈಪು ಸಾಲ್ಡ್ರಿಂಗ್ ಮಾಡ್ಕೊಂಬಂದು ಕೊಟ್ರಿಗಿನ ಇವರು ಸುತ್ತಿ ಕೊಡ್ತಾರೆ. ಇದೆಲ್ಲ ಇದಕ್ಕೆ ಖರ್ಚಾಗತ್ತೆ. ಮತ್ತು ಸ್ವಲ್ಪ ಎಲ್ಲ ಅಮೌಂಟ್ ಅನ್ನೋದು ಖರ್ಚಾಗ್ತಾನೆ ಇರುತ್ತೆ. ಒಂದು ಮಾಡ್ಬೇಕಾದ್ರೆಗಿನ ಎಷ್ಟು ಬಿಲ್ ಇದಕ್ಕೆ?
ಇದಕ್ಕೆ 62, 62 ಕಾಯಿನ್ಸ್.
ಒಂದು ಒಂದು ಇದಕ್ಕೆ 62.
ಹಾಂ, ಯಾವುದು ಎಷ್ಟೆಷ್ಟು ಮಾಡೋದು ಅಷ್ಟು ಮಾಡ್ಬೋದು ಅವು.
ಎಷ್ಟೆಷ್ಟು ಮಾಡಂದ್ರೆ ಮಾಡ್ಬೋದು.
11 ಬರ್ತತೆ, 21 ಬರ್ತತೆ, 51 ಬರ್ತತೆ.
11, 21, 51.
ಅವು
ನೀವು ಎಷ್ಟು ಕಾಯಿನ್ಗಳು ಕೊಡ್ತೀರಿ ಸಾಲ್ಡ್ರಿಂಗ್ ಮಾಡ್ಕೊಂಬಂದು ಅಷ್ಟು ಕಾಯಿನ್ಗಳ ಮೇಲೆ ಇದು ಮಾಡಿ ಕೊಡ್ತಾರೆ. ನೋಡಿ ಎಷ್ಟು ಚೆಂದ ಇದೆ. ಹಿಂದ್ಗಡೆ ಈ ಮೇಲ್ಗಡೆ ಈ ಟೈಪು ಬರುತ್ತೆ ಕಟ್ಟೋಕ್ಕೆ, ಲಾಡಿ ಟೈಪು. ಏನು ದೇವ್ರಿಗೆ ಹಾಕ್ತಾರೆ ಪಂಜಕಾನಿಗೆ.
ಇದು ಇಲ್ಲಿ ಐತಲ್ಲ, ಉದ್ದ ಬೇಕಂದ್ರೆ ಉದ್ದ, ಅಗಲ ಬೇಕಂದ್ರೆ ಅಗಲ. ಟೈಟ್
ಟೈಟ್ ಮಾಡೋದು ಅದು.
ಟೈಟ್ ಮಾಡೋದು.
ಅದು ಟೈಟ್ ಮಾಡೋದು. ನಿಮಗೆ ಎಷ್ಟು ಬೇಕೋ ಅಷ್ಟಾಗಲ ಮಾಡ್ಕೋಬೋದು. ಏನು ನೋಡಿ, ಇವ್ರ ಹೆಸರು ನಜೀರ್ ಬೈ ಅಂತಂದು.
ನಮ್ಮ
ನಿಮ್ಮನ್ನು ತೋರ್ಸೋದಿಲ್ಲ ಬಿಡು ಬೈ. ಇದು ಮೊಹರಂನಲ್ಲಿ ಸ್ವಲ್ಪ ಮುಂದೆ ಬಂದು ಕೊಟ್ರಿಗಿನ ಹಾಕಕ್ಕೆ ರೆಡಿ ಮಾಡಿ ಕೊಡೋಕ್ಕೆ ಚೆನ್ನಾಗಿರತ್ತೆ. ಇದು ಅಲ್ಕುಂದಿ ದೇವ್ರುಗಳಿಗೆ ಹೋಗ್ತಾ ಇದೆ, ಅಲ್ಕುಂದಿ ದೇವ್ರುಗಳಿಗೆ, ಅಲ್ಕುಂದಿ ಪಂಜಾಗಳಿಗೆ.
ಇದು ದೊಡ್ಡದು ಮಾಡಿದ್ರೆ, ಸಣ್ಣ ಮಾಡಿದ್ರೆ ಇನ್ನು ಪೀಸ್ ಫಿಟ್ಟಿಂಗ್ ಮಾಡ್ತಾರೆ ಪೀಸ್. ಉದ್ದ ಡೌನ್ ಟೈಪ್ ಮಾಡ್ಕೊಂಡು ಸಾಲ್ಡಿಂಗ್ ಮಾಡಿದ್ರೆ ಮಸ್ತ್ ಇರ್ತದೆ. ಇದೊಂದು ಇನ್ನೊಂದು ತೋರಿಸ್ತೀನಿ. ಇದು ಗೊತ್ತಾಗುತ್ತೆ.